Camera action.
Sir, simple ಆಗಿ ಒಂದು ಲವ್ ಸ್ಟೋರಿಯಿಂದ ತೆಗೆದ್ರಿ ಸರ್. ಆ್ಯಕ್ಚುಲಿ ಲವ್ ಸ್ಟೋರಿನ ಸಿಂಪಲ್ ಮಾಡಿದ್ ನೀವೇ. ಎಲ್ಲ ಲವ್ ಸ್ಟೋರಿನೂ ಕಾಂಪ್ಲಿಕೇಟೆಡ್, ಸಿಂಪಲ್ ಅಂತ ಹೇಳಿದ್ ನೀವೇ.
ಅಫ್ಕೋರ್ಸ್ ಆ ಲವ್ ಸ್ಟೋರಿನೂ ಕಾಂಪ್ಲಿಕೇಟೆಡ್ ಆ್ಯಕ್ಚುಲಿ ಬರ್ದಾಗ ಅಥವಾ ಆ ಥರ ತರಬೇಕಾದ್ರೆ ಎಲ್ಲ.
ಹಾಂ ಹಾಂ
ಬಟ್ ಅದಕ್ಕೆ ಫಸ್ಟು ಒಂದು ಸರಳ ಪ್ರೇಮ ಕಥೆ ಅಂತ ಹೆಸರಿಟ್ಟಿದ್ದು.
ಹಾಂ ಹಾಂ ಹಾಂ
ಸೊ ಅದು ಆಮೇಲೆ ಏನೋ ಸೌಂಡಿಂಗ್ ಇನ್ನೊಂಚೂರು ಚೆನ್ನಾಗಿರೋದು ಇಡೋಣ ಅಂತೇಳಿ ಸಿಂಪಲಾಗಿ ಒಂದು ಲವ್ ಸ್ಟೋರಿ ಆಯಿತು.
ಹ್ಞೂ
ಕೆಲವೊಂದು ನಾವು ಮಾಡ್ತೀವಿ, ಕೆಲವೊಂದು ಅದಾಗದೇ ಆಗುತ್ತೆ. ಸೊ ಸಿಂಪಲಾಗಿ ಒಂದು ಲವ್ ಸ್ಟೋರಿ ದೇವ್ರು ಚೂಸ್ ಮಾಡಿದ್ದು.
ಹ್ಞೂ
ಅದಕ್ಕೂ ಮುಂಚೆ ನಾನು ತುಂಬ ಸ್ಕ್ರಿಪ್ಟ್ಗಳು ಬರ್ದಿದ್ದೆ, ತುಂಬ ಇದು ಮಾಡಿದೆ. ಒಬ್ಬರು ಪ್ರೊಡ್ಯೂಸರ್ ಸಿಕ್ಕಿ ನಾನು ಫಸ್ಟ್ ಹೇಳಿದ್ದು ಬಹುಪರಾಕ್ನ ಕಲಾತ್ಮಕ ಅಂತ ಅವಾಗ ಸಬ್ಜೆಕ್ಟ್ ಬರ್ಕೊಂಡು ಇಟ್ಕೊಂಡಿದ್ದೆ.
ಹ್ಞೂ
ಆ ಪ್ರೊಡ್ಯೂಸರು ಇದೊಂದು ಮೂರು ಕೋಟಿಲಿ ಮಾಡೋಣ ಅಂತ ಇದ್ರು. ಸೊ ಅದಕ್ಕೆ ರೆಡಿ ಮಾಡ್ಕೊಂಡು ಮಾಡ್ದು. ಆಮೇಲೆ ಒಂದು ತ್ರೀ ಮಂತ್ಸ್ ಹೋದ್ಮೇಲೆ ಇಲ್ಲ ಒಂದು ಟೂ ಸಿ ಆರ್ ಬಜೆಟಲ್ಲಿ ಮಾಡೋಣ ಅಂದರು, ಅದಕ್ಕೆ ಬೇರೆ ಬರ್ದು. ಆಮೇಲೆ ಇನ್ನೊಂದು ಆಲ್ಮೋಸ್ಟ್ ಒಂದು ವರ್ಷ ಆಯಿತು, ಒಂದು ಸಿ ಆರಲ್ಲಿ ಮಾಡೋಣ ಅಂದರು, ಅದಕ್ಕೆ ಬೇರೆ ಬರ್ದು. ಬರ್ತಾ ಬರ್ತಾ ಫಿಫ್ಟಿ ಲ್ಯಾಕ್ಸಿಗೆ ಬಂತು. ಅವಾಗ ಅನ್ಕೊಂಡು ಇದೀನಿ ಆಗಲ್ಲ. ಪಾಪ ಆಫೀಸ್ ಕೊಟ್ಟಿದ್ರು, ಒಳ್ಳೆ ಆಫೀಸ್ ಕೊಟ್ಟಿದ್ರು, ನಮ್ಗೆ ಟೈಮ್ ಪಾಸ್ ಆಗೋದು.
ಹಾಂ ಹ್ಞೂ
ಒನ್ ಇಯರ್ ಹೋಯ್ತು. ಆಮೇಲೆ ಅಂದ್ಕೊಂಡೆ ಈ ರೀತಿ ಕಮ್ಮಿ ಬರ್ದು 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 ಒಂದು ಐಡಿಯಾ ಬಂದಿತ್ತು, ಬಜೆಟ್ ಹೇಗೆ ಕಮ್ಮಿ ಮಾಡೋದು ಅಂತ.
ಹಾಂ
ಕಮ್ಮಿ ಕ್ಯಾರೆಕ್ಟ್ರು ಒಂದೇ ಲೊಕೇಶನ್ ಇದ್ರೆ ನಮ್ಗೆ ಹೋಗುತ್ತೆ ಅಂತ. ಸೊ ಅವಾಗ ಸಿಂಪಲ್ ಆನ್ ಲವ್ ಸ್ಟೋರಿ ಶುರುವಾಗಿದೆ.
ಅದಕ್ಕೆ ಎರಡು ಕ್ಯಾರೆಕ್ಟ್ರು ಅಂದ್ರೆ ಹಳೇದ್ ನೆನ್ಪು ಮಾಡ್ಕೊಳ್ಳೋದು, ಅಸಂಪ್ಷನ್ ಕ್ಯಾರೆಕ್ಟ್ರು.
ಹ್ಮ್ ಹೌದು, ಅದಕ್ಕೆ ಇನ್ನೊಬ್ರು ಆರ್ಟಿ ಫಸ್ಟ್ ಆಗಿದ್ರೆ ಇನ್ನೊಬ್ರು ಆರ್ಟಿಸ್ಟ್ನ ಅನ್ಕೊಳ್ತಿದ್ದೆ ಫ್ಲಾಶ್ ಬ್ಯಾಕ್ ಅಂತ, ಇವ್ರ ಕತೆಲಿ ಬೇರೆ ಹೀರೋಯಿನ್ ಬರೋದು ಹಾಗೆ.
ಹ್ಮ್ ಹ್ಮ್
ಬಟ್ ಇವರೇ ಮಾಡೋದು ಹೇಗೆ ಅನ್ನೋದು ಬಂದಾಗ ಪರಕಾಯ ಪ್ರವೇಶ ಅಂತ ಒಂದು ಥೀಮ್ ಬಂತು. ಸೊ ಈ ರೀತಿ ಒಂದಕ್ಕೊಂದು ಜಾಯ್ನ್ ಆಗ್ತಾ ದೇವರೇ ಕೊಟ್ಟಿದ್ದು ಆ ಸಬ್ಜೆಕ್ಟ್.
ಬಟ್ ನಾನು ಸ್ಟಿಲ್ ನಿಮ್ಮ ಪ್ರೊಡ್ಯೂಸರ್ಗೆ thanks ಹೇಳಲೇಬೇಕು. ಅವ್ರು ಇನ್ನೂ ಕಡಿಮೆ ಮಾಡ್ಬಿಟ್ಟಿದ್ರೆ ಹೀರೋನು ನೀವೇ ಆಗ್ಬಿಡ್ತಿದ್ರ ಅಂತ.
ಇಲ್ಲ, ಅವಾಗ ಕ್ಯಾಮ್ರಾ ಕಂಡ್ರೆ ಓಪನೇ ಆಗ್ತಿರ್ಲಿಲ್ಲ.
<laughs>